ನಮಸ್ತೆ, ನಾನು ಈ ವಿಡಿಯೋದಲ್ಲಿ ಮಕ್ಕಳಿಗೆ shorts ನ್ನು ಹೇಗೆ ಸ್ಟಿಚ್ ಮಾಡೋದು ವಿತ್ ನೋಟ್ಸನ್ನು ಕೊಡ್ತಾಯಿದ್ದೀನಿ. ನಾನು ಇಲ್ಲಿ ಬಟ್ಟೆ ನನಗೆ ಕ್ರಾಸಾಗಿ ಸಿಕ್ಕಿರೋದ್ರಿಂದ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೇಯ್ನಾಗಿ ನೋಟ್ಸ್ ಕೊಟ್ಟಿದ್ದೀನಿ. ಆ ನೋಟ್ಸ್ ನಿಮಗೆ ತುಂಬಾ ಹೆಲ್ಪ್ ಆಗಬಹುದು. ಯಾರಿಗೆ ಸ್ವಲ್ಪನಾದರೂ ಬೇಸಿಕ್ ನಾಲೆಜ್ ಇರುತ್ತೆ ಅವರಿಗೆ ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ. ಟೈಲರಿಂಗಲ್ಲಿ ನಾವು ಏನೇ ಕಲಿತು ಸಹ ಎಲ್ಲದನ್ನು ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಸೊ ನೋ ಇನ್ ಕೇಸ್ ಮರ್ತೋಯ್ತು ಅಂದರೆ ಈ ನೋಟ್ಸ್ ನೋಡೋದ್ರಿಂದ ನಮಗೆ ನಿಜವಾಗ್ಲೂ ನೆನಪಿಗೆ ಬಂದೇ ಬರುತ್ತೆ. ನಾನಿಲ್ಲಿ ಬಾಟಮ್ ಫೋಲ್ಡ್ ಮತ್ತು ಟಾಪ್ ಫೋಲ್ಡಿಗೆ ಸಪ್ರೇಟು ಕ್ಲಾತ್ಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾನು ಇನ್ನು ಮುಂದೆ ಏನಾದರೂ stitching ವೀಡಿಯೋಸ್ ಏನಾದರೂ ಹಾಕ್ತಾಯಿದ್ದರೆ ವಿತ್ ನೋಟ್ಸು ಸಹ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋದಲ್ಲಿ ಫ್ಯಾಬ್ರಿಕ್ ಕಟಿಂಗ್ ಮಾಡೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನಿಮಗೆ ಕಟಿಂಗ್ ವಿಡಿಯೋ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನೋಟ್ಸ್ ವಿತ್ ಕಟಿಂಗನ್ನು ಎಕ್ಸ್ಪ್ಲೈನ್ ಮಾಡ್ತಾ ತೋರಿಸ್ಕೊಡ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಈ shorts ನ್ನು ಕಟಿಂಗ್ ಮತ್ತು stitching ಮಾಡೋದಕ್ಕೆ ಟ್ವೆಂಟಿ ಮಿನಿಟ್ಸ್ ಸಾಕು. Very very easy method. Tailoring ಬಗ್ಗೆ ಕೆಲವೊಂದು ಟಿಪ್ಸನ್ನು ಅಪ್ಲೋಡ್ ಮಾಡಿದ್ದೀನಿ, ನೀವೇನಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನೂ ಸಹ ನೋಡಿ. ನನಗೆ ತುಂಬ ಜನ ಕಮೆಂಟಲ್ಲಿ ನಿಮ್ಮ ಮಿಷಿನ್ ಯಾವುದು ಅದ್ರ ಬಗ್ಗೆ ತಿಳಿಸಿ ಅಂತ ಕೇಳ್ತಾಯಿದ್ರಿ. ನಾನು ಯೂಸ್ ಮಾಡ್ತಾ ಇರೋ ಮಿಷಿನ್ ಬಂದುಬಿಟ್ಟು ಮೆರಿಟ್ ಅಂತ. ಈ ಮಿಷಿನ್ ಬಗ್ಗೆ ಹೇಳಬೇಕು ಅಂದರೆ ಈ ಮಿಷಿನ್ ತುಂಬಾ ಚೆನ್ನಾಗಿದೆ. ನಾನು ಯೂಸ್ ಮಾಡ್ತಾ ಆಲ್ಮೋಸ್ಟ್ ಫೈವ್ ಇಯರ್ಸ್ ಆಯಿತು. ಇವತ್ತಿಗೂ ಒಂದು ರಿಪೇರಿ ಅಂತ ನಾನು ಮಾಡಿಸಿಲ್ಲ. ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಸೂಜಿ ದಾರನ ಹೇಗೆ ನಾಟ್ ಮಾಡೋದು ಅಂತ. ಅದು ಒಂದೇ ದಿನದಲ್ಲಿ ಐದೂವರೆ ಸಾವಿರ ವ್ಯೂಸನ್ನು ಪಡೆದಿತ್ತು. ತುಂಬ thanks ಆ ವಿಡಿಯೋ ಯಾರ್ಯಾರು ನೋಡಿದ್ದೀರೋ ಅವರಿಗೆಲ್ಲರಿಗೂ. ಹೇಗಾಗಿದೆ ಈ stitching ಅಂತ ಕಮೆಂಟ್ ಮಾಡಿ ತಿಳಿಸಿ. Thanks for watching.